ಈ ಕೆಳಗಿನವುಗಳಲ್ಲಿ ಪ್ರತಿದೀಪ್ತಿ ಯಾವುದು? Option A Chandra, option B Surya, option C ಬೆಂಕಿಯ ಜ್ವಾಲೆ, ಆಪ್ಷನ್ ಡಿ ವಿದ್ಯುತ್ ಬಲ್ಬು. ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ, ಆಪ್ಷನ್ ಎ ಚಂದ್ರ. ಪ್ರತಿದೀಪ್ತ ಅಂತಂದರೆ ಸ್ನೇಹಿತರೆ, ಬೇರೆ ವಸ್ತುಗಳ ಬೆಳಕಿನಿಂದ ಹೊಳೆಯುವ ವಸ್ತುಗಳನ್ನು ಪ್ರತಿದೀಪ್ತ ವಸ್ತುಗಳು ಎಂದು ಕರೆಯುವರು. ಉದಾಹರಣೆಗೆ ಚಂದ್ರ ಸೂರ್ಯನ ಬೆಳಕನ್ನು ಪಡೆದು ಪ್ರತಿಫಲಿಸುತ್ತಾನೆ. ಅದೇ ರೀತಿ ಎರಡನೇ ಪ್ರಶ್ನೆ ಸ್ನೇಹಿತರೆ, ಜಲಾಂತರ್ಗಾಮಿ ಯುದ್ಧದ ಜಲಾಂತರ್ಗಾಮಿ ಮತ್ತು ಯುದ್ಧದ ಟ್ಯಾಂಕ್ಗಳಲ್ಲಿ ಹೊರಗಿನ ವಸ್ತುಗಳನ್ನು ನೋಡಲು ಬಳಸುವ ಉಪಕರಣ ಯಾವುದು? Option A kaleidoscope, option B periscope, option C ದೂರದರ್ಶಕ, ಆಪ್ಷನ್ ಡಿ ಸಮತಲ ದರ್ಶಕ. ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ, ಆಪ್ಷನ್ ಬಿ ಪೆರಿಸ್ಕೋಪ್. ಈ ಒಂದು ಪ್ರಶ್ನೆಯನ್ನು ಸ್ನೇಹಿತರೆ, ನಾನು ಎಂಟನೇ ತರಗತಿಯ ಬೆಳಕು ಎಂಬ ಪಾಠದಿಂದ ತಗೊಂಡಿದ್ದೇನೆ ಸ್ನೇಹಿತರೆ. ನೋಡ್ಕೊಳ್ಳಿ ಸ್ನೇಹಿತರೆ, ಪೆರಿಸ್ಕೋಪ್ನ ಉಪಯೋಗ ಜಲಾಂತರ್ಗಾಮಿ, ಯುದ್ಧದ ಟ್ಯಾಂಕ್ ಮತ್ತು ಸೈನಿಕರ ಬಂಕರ್ಗಳಲ್ಲಿ ಹೊರಗಿನ ವಸ್ತುಗಳನ್ನು ನೋಡಲು ಪೆರಿಸ್ಕೋಪನ್ನು ಬಳಸುತ್ತಾರೆ. ಅದೇ ರೀತಿ ಸ್ನೇಹಿತರೆ, ಮೂರನೇ ಪ್ರಶ್ನೆ, ಅಕ್ಷಿಪಟಲದ ಮೇಲೆ ಅಚ್ಚಾದ ಬಿಂಬವು ಎಷ್ಟು ಕಾಲ ದೃಢವಾಗಿ ಅಲ್ಲಿಯೇ ಇರುತ್ತದೆ? ಆಪ್ಷನ್ ಎ ಒಂದು ಬೈ ಎಂಟು ಸೆಕೆಂಡ್, ಆಪ್ಷನ್ ಬಿ ಒಂದು ಬೈ ಹದಿನೇಳು ಸೆಕೆಂಡ್, ಆಪ್ಷನ್ ಸಿ ಒಂದು ಬೈ ಒಂಬತ್ತು ಸೆಕೆಂಡ್, ಆಪ್ಷನ್ ಡಿ ಒಂದು ಬೈ ಹದಿನಾರು ಸೆಕೆಂಡ್. ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ, ಆಪ್ಷನ್ ಡಿ ಸ್ನೇಹಿತರೆ. ಈ ಒಂದು ಪ್ರಶ್ನೆಗೆ ಉತ್ತರ ನೋಡಿ ಸ್ನೇಹಿತರೆ, ಯಾವ ಬುಕ್ ಅಂದರೆ ಎಂಟನೇ ತರಗತಿಯ. ಅಕ್ಷಿಪಟಲದ ಮೇಲೆ ಅಚ್ಚಾದ ಬಿಂಬವು ತಕ್ಷಣವೇ ಕಣ್ಮರೆಯಾಗುವುದಿಲ್ಲ. ಅದು ಸೆಕೆಂಡಿನ ಒಂದು ಬೈ ಹದಿನಾರು ರಷ್ಟು ಕಾಲ ದೃಢವಾಗಿ ಅಲ್ಲಿಯೇ ಇರುತ್ತದೆ ಸ್ನೇಹಿತರೆ. ಈ ಒಂದು ಇಷ್ಟೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಏನಪ್ಪ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಧನ್ಯವಾದಗಳು. ಕಾಮೆಂಟ್ ಮಾಡಿರಿ ಸ್ನೇಹಿತರೆ.